ಪುರದಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಪುರದಮ್ಮ ದೇವಸ್ಥಾನ ಹಾಸನದಲ್ಲೇ ತುಂಬ ಫೇಮಸ್ಸು. ಸೊ ಇಲ್ಲಿ ತುಂಬ ಭಕ್ತಾದಿಗಳು ಬರ್ತಾ ಇರ್ತಾರೆ. ಮತ್ತು ಅವರು ಏನು ಅಂದ್ಕೊಂಡಿರ್ತಾರೆ ಮನಸ್ಸಲ್ಲಿ ಅದೇನಾದ್ರು ನೆರವೇರಿದ್ರೆ ಇಲ್ಲಿ ಬಂದು
ಹರಕೆ ತೀರಿಸ್ತಾರೆ.
ಹರಕೆ ತೀರಿಸ್ತಾರೆ. ಸೊ ಇಲ್ಲಿ ಪ್ರಸಾದ ಮಾಡ್ಕೋತಾ ಇರ್ತಾರೆ. ಅಲ್ಲೋಗಿ ಇವಳು ಪ್ರಸಾದನ ತಿನ್ಬೇಕು ಇವತ್ತು.
ಯಾರು ಅಂತ ಗೊತ್ತಿರಲ್ಲ, ಹೋಗ್ಬಿಟ್ಟು ಪ್ರಸಾದ ಅಲ್ವಾ ಕೇಳಿ ತಿಂತೀನಿ.
ಹಾಂ, ಅದಕ್ಕೂ ಮುಂಚೆ ನಾವು ಫಸ್ಟ್ ಪೂಜೆ ಮಾಡ್ಸೋಣ ನಡಿ.
ನಾವು ಫಸ್ಟ್ ಪೂಜೆ ಮಾಡುವ. ಹೋದ್ರೆ ಮಾತಾಡ್ಸಕ್ಕೆ
ಜನ ಇದ್ದಾರೆ, ಬಟ್ ಯೂಶ್ವಲಿ ಜಾಸ್ತಿ ಜನ ಇರ್ತಾರೆ.
ಹೌದು ನೋಡಿ, ಇಷ್ಟು ಖಾಲಿ ಇದೆಯಲ್ಲ, ನಾಳೆ ಬಂದಿದ್ರೆ ಇಷ್ಟು ಖಾಲಿ ಇರ್ತಿರ್ಲಿಲ್ಲ, ಕಾಲಿಡೋಕ್ಕೂ ಜಾಗ ಸಿಗ್ತಿರ್ಲಿಲ್ಲ.
ನೀನು ಯಾವಾಗಲೇ ಸಂಡೇ ಬಂದಿದ್ಯಾ?
ಯಾಕೆ ಬಂದಿಲ್ಲ? ಬಂದಿದ್ದೀನಿ ನಾನು ಸಂಡೇ.
ಬಂದಿದ್ಯಾ? ಸೊ ಇದು ಎಂಟ್ರೆನ್ಸು. ಒಳಗಡೆ ಅಲೋ ಇರಲ್ಲ, ಇಲ್ಲಿಂದನೇ ತೋರಿಸ್ಬಿಡ್ತೀನಿ.
ಇವತ್ತಿನ ಜನ ಇಲ್ಲಲ್ಲ, ಹಿಂದೆ ಹೋಗೋಣ.
ಹಾಂ, ಇಲ್ಲಿಂದನೇ ಹೋಗ್ಬೇಕು. ನೀಟಾಗಿ ಹೊಡಿಯೇ, ಇನ್ನೂ ಪ್ರಸಾದ ಬೇರೆ ತಿನ್ಬೇಕು ನೀನು. ನಡಿ.
ಹೊಡೆದಾಯ್ತು ಕಾಯಿ.
ಸೊ ಇಲ್ಲೇ ಕ್ಯೂನಲ್ಲಿ ನಿಂತ್ಕೋಬೇಕು. ಸೊ ಜಾಸ್ತಿ ಜನ ಇಲ್ವಲ್ಲ.
ಜಿಗ್ಜಾಗ್ ಜಿಗ್ಜಾಗ್
ಮತ್ತೆ ಇಲ್ಲಿ ಈ ಥರ ಇದೆ. ಸೊ ಒಳಗಡೆ ಎಲ್ಲ ಆಯಿತು. ಸೊ ಒಳಗಡೆ ಫೋಟೋಸ್ ಅಲೋ ಇಲ್ಲ, ಹಾಗಾಗಿ ಆಚೆಯಿಂದ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ಗಂಧದ ಕಡೆ ಕಚ್ಬೋದು. ದೇವಸ್ಥಾನ, ಪುರದಮ್ಮ ದೇವಸ್ಥಾನ ಹಿಂಗಿದೆ. ಸೊ ಪಾರ್ಕಿಂಗಿಗೂ ಕೂಡ ವಿಶಾಲವಾಗಿ ಇಲ್ಲಿ ಜಾಗ ಇರುತ್ತೆ. ಸೊ ಬಂದಾಗ ಕಾರ್ ಪಾರ್ಕ್ ಮಾಡಿ ಆರಾಮಾಗಿ ಪೂಜೆ ಮಾಡ್ಕೊಂಡು ಹೋಗ್ಬೋದು. ಸೊ ನಾರ್ಮಲ್ ಡೇಸ್ನಲ್ಲಿ ಇಲ್ಲಿ ಕ್ಯೂ ಇರುತ್ತೆ. ಆಯ್ ಮಾಡಿಬಿಡಿ ಸರ್, ನೀವು ಬರ್ತೀರಾ. ಪೂಜೆ ಆಗ್ತಾಯಿದೆ, ಬಾ. ಇಲ್ಲಿಂದ ಹಿಂದೆ ಹೋದರೆ ಹಿಂಗೆ.
ಹಿಂಗೆ ಹೋಗೋದಾ?
ಹ್ಞೂ, ಯಾಕಂಗೆ ನಡಿ, ಆಯಿತು, ತೋರಿಸ್ಕೊಂಡು ಹೋಗು.
ಹಿಂಗೆ ಹೋಗ್ಬಾರ್ದು, ಹಿಂಗೆ ಹೋಗ್ಬೇಕು ನಡೀರಿ. ಹ್ಞೂ
ಏನೇನೈತೆ
ನೋಡಿ ಈ ಥರ ಇದೆ, ಹಿಂಗೆ ಏನಿದೆ ಅಂತ ತೋರಿಸಿದ್ರೆ ಆ ಕಡೆ ಹೋಗ್ಬೇಕು.
ಪಾರ್ಕಿಂಗ್ ಕಣೆ ಅದು. ಏನಿದೆ ಅಂತ ಹೇಳಿದ್ರೆ ಪಾರ್ಕಿಂಗು.
ಇದೆಲ್ಲ ಪಾರ್ಕಿಂಗು, ಕಾರ್ ಪಾರ್ಕಿಂಗ್ ಎಲ್ಲ ಇದ್ರೆ ಇವತ್ತು ಬಿಟ್ಟಿದ್ದಾರೆ ಒಳಗೆ, ನಾಳೆ ಬಿಡಲ್ಲ ಅನ್ಸುತ್ತೆ.
ಯಾಕೆ ಬೈಕ್ ಪಾರ್ಕಿಂಗ್ ಮಾಡಲ್ವಾ?
ಆ ಕಡೆ ಮಾಡ್ಬೋದು ಹಿಂದೆ, ಆರಾಮಾಗಿ.
ನಡಿ
ಈ ಕಡೆ ಹೋಗೋಣ ನಾವು.
ಆಚೆಯಿಂದನಾ?
ಹಾಂ
ಸರಿ, ಸ್ಟಾಪ್ ಮಾಡ್ಲಾ?
ಅಲ್ಲಿ ಹ್ಞೂ ಹಾಯ್ ಮಾಡ್ಬಿಡಿ.
ನೀವು ಬಂದ್ಬಿಡಿ. ಪುರ್ದಮ್ಮಗೆ ಬಂದಾಗ ಇಲ್ಲಿ ಏನು ಅನ್ನಕ್ಕಾಯಿ ತಗೋಬಿಡಿ, ಪೂಜೆ ಸಾಮಾನು.
ಪೂಜೆ ಸಾಮಾನು, ಪೂಜೆ ಸಾಮಾನು ತಗೊಳ್ಳಿ ಅಂತ.
ಸರಿ ನಡಿ. ಸೊ ಇಲ್ಲಿ ಇಷ್ಟು ಶಾಂತಿಯಾಗಿರಲ್ಲ, ಜನ ತುಂಬಿದಾಗ ಯಾವಾಗಲೂ ಜನ ತುಂಬಿರ್ತಾರೆ. ಇವತ್ತು ಶನಿವಾರ ಆಗಿರೋದ್ರಿಂದ ಇಷ್ಟು ಕಮ್ಮಿ ಇದ್ದಾರೆ.
ಇಷ್ಟು ಕಮ್ಮಿ ಇದ್ದಾರೆ ಜನ. ನಾಳೆ ಏನಾದರೂ ನೋಡಿದ್ರೆ ಭಾನುವಾರದೊತ್ತು ಹಿಂಗೆ ಹಿಂಗೆ ಹೋಗೋಕ್ಕೂ ಜಾಗ ಇರಲ್ಲ.
ಹಾಂ, ಮುಂದೆ ಮುಂದೆ ನಡಿಬೇಕು ನೀನು.
ಬನ್ನಿ ಎಲ್ಲೂ ಕಾಣಿಸ್ತಿಲ್ಲ ಇವತ್ತು.
ಹೋಗ್ತಾ ಇರೋದು. ಮತ್ತು ನಿಮಗೆ ಸ್ಟಾರ್ಟಿಂಗಲ್ಲೇ ಸಿಗ್ತಾರೆ. ಸೊ ನಿಮ್ಗೇನಾದರೂ ಬೇಕು ಅಂದರೆ ಸ್ಟಾರ್ಟಿಂಗ್ನಲ್ಲೇ ಸಿಗ್ತಾರೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ.
ನಿಮ್ಗೆ ಏನಾದರೂ ಹರಕೆ ಪೂರೈಸಬೇಕು ನಂಗೆ ತಿರುಗಿ ತಿರುಗಿ ಮಾತಾಡೋಕ್ಕಾಗ್ತಿಲ್ಲ ಈ ಥರ.
ಹಾಗೆ ಮಾತಾಡ್ಕೊಂಡು ಹೋಗು ಸಾಕು.
ನೀವು ಸೈಡಿಗೆ ಬನ್ನಿ, ಕಾರ್ ಬರ್ತಿಲ್ಲ.
ನೀನು ಸೈಡಿಗೆ ಬಾ ಬದಲು.
ಚೆನ್ನಾಗಿ ಅನ್ನಿಸ್ತಿದೆ.
ಮೊದಲಿನ ಥರನೇ ಇದೆಯಾ?
ಇಲ್ಲ, ಚೇಂಜ್ ಆಗಿದೆ, ಸಖತ್ ಚೇಂಜ್ ಆಗಿದೆ. ಇದೆಲ್ಲ ಇರಲಿಲ್ಲ ಇಲ್ಲಿ, ಇದು ಇರಲಿಲ್ಲ, ಇದಿತ್ತು ಮುಂಚೆನೆ, ಇದೆಲ್ಲ ವಸ್ತು ತುಂಬ ಚೇಂಜಸ್ ಆಗಿದೆ.
ಫಸ್ಟು ಇದು ಯಾವುದೂ ಇರಲಿಲ್ಲ. ಸೊ ಹ್ಞೂ ಇವಾಗ ಕೊಟ್ಟಿರೋ ಟಾಸ್ಕ್ನ ಕಂಪ್ಲೀಟ್ ಮಾಡೋಕ್ಕೆ ಹೋಗ್ತಿದ್ದಾರೆ.
ಮಾಡ್ತೀನಾ?
ಹಾಂ,
ನಿಮ್ಗೆ ಏನು ಅನ್ಸುತ್ತೆ? ನಾನು ಮಾಡ್ತೀನಾ ಇಲ್ವೋ?
ಇವಾಗ ಇವಳು ಕೊಟ್ಟಿರೋ ಟಾಸ್ಕ್ನ ಕಂಪ್ಲೀಟ್ ಮಾಡೋಕ್ಕೆ ಹೋಗ್ತಾ ಇದ್ದಾಳೆ. ಮಾಡ್ತೀವಿ, ದೇವ್ರ ಪ್ರಸಾದ ಅಲ್ವಾ, ಯಾರಾದರೂ ಕೊಟ್ಟೆ ಕೊಡ್ತಾರೆ.
ಕೊಟ್ಟೆ ಕೊಡ್ತಾರೆ, ಯಾರೂ ಇಲ್ಲ ಅನ್ನಲ್ಲ ದೇವ್ರ ಪ್ರಸಾದಕ್ಕೆ.
ನಡಿ.
ನಾವು ಆ ಧೈರ್ಯದ ಮೇಲೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ನೋಡಿ ನಾನು ಚಾಲೆಂಜ್ನ ಪೂರೈಸ್ತೀನೋ ಇಲ್ವೋ ಅಂತ.
ನಾವು ಫಸ್ಟು ಅಲ್ಲಿ ಇನ್ನೂ ಒಳಗಡೆ ಹೋಗ್ತಿದ್ದೋ, ಅಲ್ಲೆಲ್ಲ ಮರಗಳೆಲ್ಲ ಇತ್ತು.
ಅಂದರೆ ಹುಡುಗರು ಹುಡುಗರು ಬಂದರೆ ಹೋಗ್ಬೋದು, ನಾವು ಫ್ಯಾಮಿಲಿ ಎಲ್ಲ ಬಂದರೆ ಅಲ್ಲಲ್ಲೇ ಲಾಸ್ಟು, ಆ ಕಡೆ ಆ ಕಡೆನೆ.
ಹುಡುಗರು ಹುಡುಗರು ಹಾಂ ಹಾಂ ಅಲ್ಲೇ ಮರಗಳ ಕೆಳಗಡೆ ಪಾತ್ರೆಗಳೆಲ್ಲ ಸಿಗುತ್ತೆ. ನೀವು ಪಾತ್ರೆ ತಗೊಂಡು ಆರಾಮಾಗಿ ಪೂಜೆ.
ನಾವೆಲ್ಲ ಏನು ಮಾಡ್ತಿದ್ವಿ ಗೊತ್ತಾ?
ಗೊತ್ತಿಲ್ಲ.
ಪಾತ್ರೆನೇ ತೊಗೊಬಂದ್ಬಿಡ್ತಿದ್ವು, ಪಾತ್ರೆ ಸೌದೆ ಎಲ್ಲ ಹೊತ್ಕೊಬರ್ತಿದ್ವಿ.
ಹ್ಞೂ
ಆಮೇಲೆ ಆಮೇಲೆ ಇಲ್ಲೆಲ್ಲ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ
ಅವಾಗ್ಲಿಂದ ಇಲ್ಲೇ ತೊಗೊಳೋದು, ಇಲ್ಲೇ ತೊಗೊಂಡು ತೊಳೆದ್ಬಿಟ್ಟು ವಾಪಸ್ ಕೊಡೋದು.
ಹ್ಞೂ ಹ್ಞೂ ಎಲ್ಲರೂ ಅದೇ ಮಾಡೋದು.
ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ
ಪಾತ್ರೆ ತೊಗೊಂಡವರು ಅವರೇ ತೊಳೆದ್ಬಿಟ್ಟು ಕೊಡಬೇಕು.
ಅಲ್ಲ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದ್ದಾವೆ.
ನಡಿ ಮುಂದೆ.
ಬನ್ನಿ
ಫೆಸಿಲಿಟಿ ಚೆನ್ನಾಗಿದೆ.
ನೋಡಿ, ಇದು ಹೊಸದಾಗೈತೆ.
ಈ ಟೈಮಲ್ಲಿ ಬಂದರೆ ಹಸಿರು ಜಾಸ್ತಿ ಇರುತ್ತೆ, ಚೆನ್ನಾಗಿರುತ್ತೆ. ನೀವೇನಾದರೂ ಬರಬೇಕು ಅಂತಿದ್ರೆ ಶನಿವಾರದ ಹೊತ್ತೆ ಬನ್ನಿ, ಕಮ್ಮಿ ಜನ ಇರ್ತಾರೆ.
ಶನಿವಾರ ಮತ್ತು ಸೋಮವಾರ ಎರಡು ದಿನ ಜನ ಕಮ್ಮಿ ಇರ್ತಾರೆ.
ಹಾಂ, ಆರಾಮಾಗಿ ಪೂಜೆ ದರ್ಶನ ಎಲ್ಲ ಮಾಡ್ಕೊಂಡು ಹೋಗ್ಬೋದು.
ಇಲ್ಲೂ ಮಾಡ್ತಾ ಇದ್ದಾರೆ, ಇಲ್ಲಿಗೆ ಹೋಗ್ತಾ ಇದ್ದೀನಿ, ಕೇಳ್ತೀನಿ ಇಲ್ಲಿ ಹೋಗ್ಬಿಟ್ಟು ಈಗ.
ಇವಾಗ ಕೇಳ್ತಾರೆ, ಅವರೇ ಕರಿತಾ ಇದ್ದಾರೆ ಬನ್ನಿ ಬನ್ನಿ ಅಂತ.
ಹಾಂ,
ಚಾಲೆಂಜ್ ಈಸಿ ಆಯಿತು ಇವಳಿಗೆ.
ನನಗಂತ ನನ್ನ ಚಾಲೆಂಜ್ ಈಸಿ ಆಯಿತು, ಅವರೇ ಕರೀತಿದ್ದಾರೆ ಬನ್ನಿ.
ಇವಾಗ ಸ್ಟಾರ್ಟ್ ಮಾಡಿ.
ಈಗ ದೇವ್ರ ದೇವ್ರ ಎಡೆ ಕೊಟ್ಬಿಟ್ಟು
ಈಗ ಈಗ ಪ್ರಸಾದ ಆಯ್ತಲ್ಲ,
ತಣಿಕೆ ಕೊಟ್ಮೇಲೆ
ಈಗ ಜಸ್ಟ್ ಬಂದಿರೋದು.
ಹಾಂ
ನಾವು ನೆಕ್ಸ್ಟ್ ಅದು ಸರ್.
ನೋಡಿ, ಇವ್ರಿಗೆ ಫ್ರೆಂಡ್ಸ್ ಗ್ಯಾಂಗ್ ಜೊತೆ ಬಂದಿದ್ದಾರೆ ಹಾಸನವರೇ. ಸೊ ಎಲ್ಲ ಅವರೇ ಪ್ರಿಪೇರ್ ಮಾಡ್ಕೊಂಡಿರೋದು, ನಮಗೇನು ಹುಡುಗಿರಿ ಹೆಲ್ಪ್ ಏನು ಬೇಕಾಗಲ್ಲ.
ಹೌದೌದು, ಖಂಡಿತ
ಇದೇ ಒಂದು ಪ್ರೂಫು ಖಂಡಿತ ಅಲ್ವಾ? ಗೊತ್ತಾಯ್ತಾ? ಹೋಗೇ ಕಡೆ.
ಸಾಕು ಸಾಕು.
ನಾವೇ ಎಲ್ಲ ನಾವೇ ಕುಕ್ ಮಾಡ್ತೀವಿ.
ನಿಮ್ಮ ವೈಫ್ ಏನಾರು ವಿಡಿಯೋ ನೋಡಿದ್ರೆ?
ಹಾಂ
ಖಂಡಿತ ನೋಡಿ, ನಾವೇ ಮಾಡೋದಲ್ಲ.
ಮಾಡಿಕೊಡ್ತಾರೆ.
ಅದೇನು ಪ್ರಾಬ್ಲಮ್ ಇಲ್ಲ
ನಾನ್ ವೆಜ್ ವಿಷಯದಲ್ಲಿ ಬಂದ್ರೆ ಮೇಡಮ್
ಮೇಡಮ್,
ಹಾಂ, ಗೊತ್ತಾಯ್ತಾ?
ನಾವೇ ಕುಕ್ ಮಾಡೋದು ನಾನ್ ವೆಜ್ ವಿಷಯದಲ್ಲಿ ಮಾತ್ರ.
ಎಲ್ಲೋದ್ರೂ ನಾನ್ ವೆಜ್ ವಿಷಯದಲ್ಲಿ ಹುಡುಗರೇ ಮಾಡೋದು.
ವೆಜ್ಜಲ್ಲೂ ಮಾಡ್ತೀವಿ, ಬಟ್ ಪಾತ್ರೆ ತೊಳೆಯಕ್ಕಾಗಲ್ಲ ನಮಗೆ.
ಓ ಏನಿಲ್ಲ, ವೆಜ್ಜೇ ಈಸಿ ನಾನ್ ವೆಜ್ಗಿಂತ.
ಈಸಿ ಮೇಡಮ್, ಇದ್ರೂ ನಾನ್ ವೆಜ್ ಮಾಡಿದ್ರು ನಾವು ಪಾತ್ರೆ ತೊಳೆಯಲ್ಲ. ಪಾತ್ರೆ ತೊಳೆಯೋ ವಿಷಯದಲ್ಲಿ ಮಾತ್ರ ನಮಗೆ
ಹಾಂ,
ಎರಡು ಮಾಡೋಕ್ಕಾಗಲ್ಲ.
ತುಂಬಾ ಲೇಸಿ
ಅದಕ್ಕೆ ಅಡುಗೆ ಮಾಡೋದೇ ಇಲ್ಲ,
ಹಾ
ಲೇಸಿ.
ಅದಕ್ಕೆ ಅಡುಗೆ ಮಾಡಲ್ಲ.
ಇನ್ನೊಂದು ಗೊತ್ತಾಯ್ತಾ?
ನಾನ್ ವೆಜ್ ವಿಷಯದಲ್ಲಿ ನಾವೆಲ್ಲ
ಎಲ್ಲೇ ಹೋದ್ರೂ ನಾನ್ ವೆಜ್ ವಿಷಯದಲ್ಲೇ ಹುಡುಗರೇ ಮಾತ್ರ ಚೆನ್ನಾಗಿ ಮಾಡೋದು,
ನಾನು
ಖಂಡಿತ ಖಂಡಿತ.
ಖಂಡಿತ ಅಲ್ವಾ?
ಒಂದ್ಸಲ ನಮ್ದು ಟೇಸ್ಟ್
ಕರೆಕ್ಟ್ ಸರ್.
ನಾನು ಒಪ್ಕೋತೀನಿ ನಾನು ಒಪ್ಕೋತೀನಿ.
ನೋಡಿ ಎಲ್ಲ.
ಹಾಂ,
ಚಿಕನ್ ಇದೆ, ಪೋರ್ಕ್ ಇದೆ, ಯಾವ್ದು ಬೇಕಾದ್ರೆ ನೀವು ಟೇಸ್ಟ್ ನೋಡ್ಬೋದು ಎಲ್ಲ.
ನೋಡಿ ಸರ್, ಬನ್ನಿ ಮೇಡಮ್.
ನಾವು ಬರ್ತೀವಿ ಚಿಕನ್ ಅವರು.
ಚಿಕನ್ ಚಿಕನ್ ಅವರು.
ಆಯ್ತು, ತಗೊಳ್ಳಿ, ಪ್ಲೇಟ್ ಮಾಡಿ.
ಮೇಡಮ್ ತಗೊಳ್ಳಿ, ಬನ್ನಿ ಮೇಡಮ್. ನಾವು ತಿನ್ನಲ್ಲ ಆಮೇಲೆ.
ಯಾಕೆ?
ಏಕೆ?
ಇವ್ರು ತಿನ್ನ ಮುಟ್ಟಲ್ಲ.
ಅವರು ಅವರು ಬಂದು ನಮ್ಮಲ್ಲಿ ಲಿಂಗಾಯತರು.
ಹಾಂ ಹಾಂ ಹಾಂ
ಯಾವ್ದು ನಾವೆಲ್ಲ ಫ್ರೆಂಡ್ಸ್ ಅಲ್ಲಿ ಅದೇನ್ ಮಾಡಲ್ಲ.
ತಾಳಿ ಮೇಡಮ್.
ಕಲ್ಲರೇ ಸಖತ್ತಾಗಿ ಕಾಣಿಸ್ತಾ ಇದೆ.
ನಿಮ್ಗೆ ಏನ್ ಬೇಕು ಮೇಡಮ್?
ಹಾ, ತಾಳಿ ಸರ್.
ಕಲರಲ್ಲಿ ತೋರಿಸ್ಬಿಡೋಣ ತಡೀರಿ ಸರ್, ಹಂಗೆ ಇರಿ ಸರ್ ಒಂದು ನಿಮಿಷ. ನಾಳೆ ನಿಮ್ಮ ರೆಸಿಪಿನೂ ಬಂದ್ಬಿಡ್ಬೇಕು, ನೀವು ಬಂದ್ಬಿಡ್ಬೇಕು.
ರೆಸಿಪಿನೂ ಹೇಳ್ಕೊಟ್ಬಿಡಿ ಅತ್ಲಾಗಿ.
ತಡೀರಿ, ಇನ್ನೊಂದ್ಸತಿ ಅದನ್ನು ಇದು ಮಾಡಿ ಸರ್. ಹಾಂ ನೋಡಿ, ಕಲ್ಲರಿಂದನೇ ನೋಡ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇದು ಮೂರ್ತಿ ಅಂಡ್ Kitchen, Murthy taste.
Murthy and Kitchen.
ತೊಗೊಳ್ಳಿ ಮೇಡಮ್, ಮೂರ್ತಿ ಅಂತ.
ತಾಳಿ ಮೇಡಮ್. ಮೂರ್ತಿ ರೆಸಿಪಿ.
ಅವ್ರ ಕೈ ತುಂಬ ಹಾಕೊಟ್ಟವ್ರೆ ನೋಡಿಲಿ.
ಮೂರ್ತಿ ರೆಸಿಪಿ.
ಖಂಡಿತ
ಅಯ್ಯೋ ಇಷ್ಟೊಂದು
ನಾನು ನಿಜ ತಿನ್ನಲ್ಲ,
ಏನ್ ಬೇಕು ಮೇಡಮ್
ಫೋರ್ಕ್ ತಿನ್ನಲ್ಲ.
ತಿನ್ನಲ್ಲ.
ಹಾ, ಯಾವ ಬೇಕು ಮೇಡಮ್?
ನಿಮ್ಗೆ, ಏನ್ ಬೇಕು ಹಾಕಿ. ರೈಸ್ ಇದೆ ಇಲ್ಲಿ, ಕುಕ್ಕರ್ ರೈಸ್ ಮಾಡಿದೀವಿ.
ರೈಸು ತಾಳಿ ಮೇಡಮ್.
ನೀವು ಬನ್ನಿ ಮತ್ತೆ.
ನೀವು ಬನ್ನಿ ಜೊತೆಗೆ ತಿನ್ನೋಣ.
ಹಾ ಆಯ್ತು ಆಯ್ತು ತಗೊಳ್ಳೋಣ, ತಗೊಳ್ಳಿ.
ಜೊತೆಗೆ
ಬೇಡ ಅಂತ ಅವ್ರ ಜೊತೆ ತಗೊಳಲ್ಲ.
ಜೊತೆಗೆ ಓ ಗೊತ್ತಾಯ್ತು ಗೊತ್ತಾಯ್ತು, ನಮಗೆ ಗೊತ್ತಾಯ್ತು ಬಿಡಿ.
ನನ್ಗೂ ಅರ್ಥ ಆಯ್ತು, ಬೇಡ ಫೋರ್ಸ್ ಮಾಡಲ್ಲ.
ಸರಿ.
ಇಲ್ಲಿ
ಸರಿ ಸರಿ, ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಮಾಡಿ ಮೇಡಮ್.
ಕೊನೆಗೂ ನೀನ್ ಕೊಟ್ಟಿದ್ದ ಚಾಲೆಂಜ್ನ ಪೂರೈಸೋ
ಟೇಸ್ಟ್ ಇನ್ನೊಂದು ನೋಡಿಲ್ಲ, ಯಾಕೆಂದ್ರೆ ದೇವ್ರಿಗೆ ಎಡೆ ಕೊಟ್ಟಿರೋದಲ್ವಾ, ನಾವು ಟೇಸ್ಟ್ ನೋಡ್ಲಂಗಿಲ್ಲ.
ಕಂಪ್ಲೀಟ್ ಮಾಡಿದೆ. ಹಾಂ ಅಯ್ಯೋ
ಅದ ಫೋರ್ಕ್
ನೋಡಿ ಮೇಡಮ್,
ಹಂಗಾರೆ ಇವರೇ
ನಾನೇ
ಮಾತ್ರ ಟೇಸ್ಟ್ ನೋಡಿದೀನಿ,
ಫಸ್ಟು.
ನಾನೇ ಟೇಸ್ಟ್ ನೋಡಿರ್ತೀನಿ
ಹಾಂ
ನೀವು ಫಸ್ಟ್ ಟೇಸ್ಟ್
ತಡೀರಿ.
ಆಯ್ತು ನೋಡಿ ಮೇಡಮ್.
ನೋಡ್ತಿರೋದು.
ತಡಿ, ಟೇಸ್ಟ್ ನೋಡ್ಬಿಟ್ಟು ಹೇಳಿ ಮೇಡಮ್.
ಹಾ ನೋಡಿ ಮೇಡಮ್.
ಹಾಂ
ಸೌತೆಕಾಯಿ.
ನೀವು ನೀವು
ಹಾ ಸರ್, ನಿಮಗೆ
ನಿಮಗೆ ಸೌತೆಕಾಯಿ, ಈರುಳ್ಳಿ
ತಗೋತೀವಿ ಬಿಡಿ ಸರ್ ನಾವೇ.
ತಗೊಳ್ಳಿ ತಗೊಳ್ಳಿ, ನೀವು ಅತಿಥಿಗಳು, ನಾವು ಅದು
ಫಸ್ಟ್ ಟೇಸ್ಟ್ ನೋಡಿ ಮ್ಯಾಮ್.
ಸೌತೆಕಾಯಿ ಕೊಡಿ.
ಉಪ್ಪು ಖಾರ ಎಲ್ಲ ಸಖತ್ತಾಗಿದೆ, ಸರಿಯಾಗಿ ಹಾಕೋರೆ.
ಇಲ್ಲಿ ಇದು ದೇವಸ್ಥಾನದಲ್ಲಿ ಮದ್ ಮಾಡಿದ್ರೆ ಚೆನ್ನಾಗೇ ಇರುತ್ತೆ ಅಲ್ವಾ?
ಹಾ ಟೇಸ್ಟು ಚೆನ್ನಾಗಿರುತ್ತೆ.
ಈಗ ನಾವು ಮಾತಾಡಿದ್ದು ಅದೇ.
ಹ್ಞೂ
ನಿಮ್ದು ಉಪ್ಪು ಖಾರ ಎಲ್ಲ ಕರೆಕ್ಟ್ ಪರ್ಫೆಕ್ಟ್ ಆಗೈತೆ.
ಹುಡುಗರು ಮಾಡಿದ್ರೆ ಚೆನ್ನಾಗೇ ಇರುತ್ತೆ.
ಮತ್ತೆ ಹುಡುಗರು ಹುಡುಗರು ಅಂದ್ರೆ ನೀನು
ಆಮೇಲೆ ಆಮೇಲೆ ಹುಡುಗರು ಹುಡುಗರು ಬಂದರೆ ನೆಮ್ಮದಿಯಾಗಿ ಬಂದು ನೆಮ್ಮದಿಯಾಗಿ ತಿನ್ಕೊಂಡು ಆರಾಮಾಗಿ ಹೋಯ್ತಾರೆ.
ಸೌತೆಕಾಯಿ ತಗೊಳ್ಳಿ, ನಿಂಬೆಹಣ್ಣು ತಗೊಳ್ಳಿ, ಆರಾಮ ಊಟ ಮಾಡಿ ಮೇಡಮ್.
ತಾಳಿ ಮೇಡಮ್, ನಿಮ್ದು ಆದ್ಮೇಲೆ ನಮ್ದು ನಮ್ದು ನೆಕ್ಸ್ಟ್.
ಬನ್ನಿ, ರೈಸ ಕೊಡ್ತೀನಿ
ಹಾಂ ಇಲ್ಲ ಇಲ್ಲ ಪರವಾಗಿಲ್ಲ, ತಿನ್ನಿ ತಿನ್ನಿ.
ಅವ್ರಿಗೆ ಒಂದು ಸ್ವಲ್ಪ ಕೊಡು ಮೂರ್ತಿ. ಕುಮಾರಣ್ಣ ಅವ್ರಿಗೆ ಒಂಚೂರು ಕೊಡು.
ಏನು?
ಇಲ್ಲ ಇಲ್ಲ ಸಾಕು ಸಾಕು ಇದ್ರಲ್ಲೇ.
ಏ ಇಲ್ಲ ಸರ್,
ಏ ಇಲ್ಲ ಇಲ್ಲ ಇಲ್ಲ,
ಏ ಇಲ್ಲ ಇಲ್ಲ,
ಮಾಡೋಣ.
ನಾವ್ ಇಷ್ಟು ತಿನ್ನಲ್ಲ ನಿಜ, ಇಷ್ಟು ತಿಂತೀನ ಕೊಡಿ, ಯಾವುದಕ್ಕೂ ಬೇಡ ಅನ್ನಲ್ಲ ನಾನು.
ಹಾಂ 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 ನಾವು ಇಷ್ಟು ತಿನ್ನಲ್ಲ. ನೋಡಿ ಇವತ್ತು
ಬಟ್ ಎಲ್ಲ ಅಲ್ಲೇ ಬಡ್ಸ್ ಬಂದಿದ್ದಾರೆ, ಸ್ವಲ್ಪ ಇದೆ ಮೇಡಮ್, ತಗೋಬೇಕು ನೀವು.
ಇವ್ ಹಾಂ
ಎಲ್ಲ ಪ್ರಸಾದ ಅಲ್ಲೇ ಬಡ್ಸ್ ಬಂದಿದ್ದಾರೆ, ನೀವು ಪ್ರಸಾದ ತಗೊಳ್ಳಿ, ಒಂದ್ ಸ್ವಲ್ಪ ತಗೊಳ್ಳಿ ನೀವು.
ಹಾ ಕೊಡಿ, ನಾನು ತಾತೀನಿ, ಹಂಗೆ ಇರಲಿ ಬಿಡಿ. ನೀವು ಪ್ರಸಾದ ತಗೋಬೇಕು.
ನೀವು ತಗೊಂಡಿಲ್ವಾ?
ನಾವು ನಾವು ತಗೋತೀವಿ, ನೀವು ತಗೊಳ್ಳಿ, ನೀವು ಮೊದಲು
ತಗೊಳ್ಳಿ.
ನೀವು ತಗೊಳ್ಳಿ ಮೇಡಮ್, ನೀವು ತಗೊಳ್ಳಿ.
ತಗೊಳ್ಳಿ.
ನೋಡಿ ಇವತ್ತು ಹನ್ನೊಂದು ರೂಢ ಇಲ್ಲಿತ್ತು ನಮಗೆ.
ದೇವ್ರ ಭಗವಂತ ಎಲ್ಲೆಲ್ಲಿ ಕೊಟ್ಟಿದ್ದು ಅಂತ
ಪುರದಮ್ಮ
ದೇವ ಅದೇ.
ಯಾರಿಗೆ ಗೊತ್ತು
ದೇವಸ್ಥಾನದಲ್ಲಿತ್ತು.
ನಾವು
ಸರ್?
ಹಾಂ ಹಾಂ ಇವು
ಕಾದು ವೇಟ್ ಮಾಡಿ ನಿಮ್ಮನ್ನ ಇವರೇ ಕಾಯಿಸಿದ್ದು ಜಾಸ್ತಿಯಾ?
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ.
ಟೇಸ್ಟ್ ಇದೆಯಾ? ಬಟ್ ಇನ್ನು ಟೇಸ್ಟ್ ನೋಡಿಲ್ಲ ಸರ್.
ಓ ಗೊತ್ತಾಯ್ತು.
ಅದ ಫೋರ್ಕ್ ಮಾತ್ರ ಟೇಸ್ಟ್ ನೋಡಿದೀನಿ.
ಫೋರ್ಕ್ ಒಂದು ನೋಡಿ ಅಂತ.
ಫೋರ್ಕ್ ಒಂದು ಯಾಕೆ ನೋಡಿದೀನಿ ಅಂದ್ರೆ, ಬೇಕು ನೋಡಿ, ಫೋರ್ಕ್ ಫೋರ್ಕ್ ಅಲ್ಲಿ ಒಂದು ಯಾಕೆ ನೋಡಿದೀನಿ ಅಂದ್ರೆ, ಇದು
ಹಾಂ ಕಾಣಿಸ್ತಿದೆ ಅಲ್ಲಿ.
ಕಾಣುತ್ತೆ ಕಾಣುತ್ತೆ.
ಕಾಣಿಸುತ್ತಾ ತಗೊಳ್ಳಿ,
ಹಾಂ ಓ ಸಖತ್ತಾಗಿ ಆಗಿದೆ ಅದು.
ಓ
ಇದು ಸಖತ್ ಟೇಸ್ಟ್ ಇದೆ.
ನೀವು ತಗೊಳ್ಳಿ ಅಂತ.
ಅಂದ್ರೆ ಇದ್ರ ರುಚಿ ನೋಡ್ಬಿಟ್ಟು ಮಾಡಿದ್ದು, ಯಾಕಂದ್ರೆ ಇದನ್ನ ಎಡೆ ಕೊಡಂಗಿಲ್ಲ, ಇದನ್ನ ಮಾತ್ರ ಎಡೆ ಕೊಡ್ಬೇಕು ನಾವು.
ಬಾ ಬಾ. ಹಾಂ ಹಾಂ ಹಾಗೆ ಪರವಾಗಿಲ್ಲ. ನಾವು ತಿಂದಿಲ್ಲ, ಮನೆಯಲ್ಲಿ ತಿಂತಾರೆ, ನಾವು ತಿಂದಿಲ್ಲ ಸುಮ್ಮನೆ.
ಹಂಗ ನಾವು ಹೊರಗಡೆ ಬಂದಾಗ ಸರ್, ಮನೇಲಿ ನಾವು ತಿನ್ನಲ್ಲ,
ಅನ್ ಇಲ್ಲಿ ಅದೇ ಅಲ್ಲ ಫೇಮಸ್ಸು,
ಹ್ಞೂ ಹೊರಗಡೆ ಬಂದಾಗಲೇ ಅದನ್ನ ಆಲ್ಮೋಸ್ಟ್ ಹೊರಗಡೆ ಬಂದಾಗಲೇ ಮಾಡೋದು.
ಓ ಫೇಮಸ್ ಅದೇ ಮೇಡಮ್.
ದೇವರಿಗೆ ಇದೇ ಫೇಮಸ್.
ಇಲ್ಲಿದೆ ಫೇಮಸ್ಸು ಫೋರ್ಕೆ ಕಮ್ಮಿ
ಓ ಫೋರ್ ಕೆ
ಫೋರ್ಕೆ ದೇವ್ರಿಗೆ ಮಾತ್ರ.
ಗೊತ್ತು ಗೊತ್ತು ಗೊತ್ತು.
ಎತ್ತಿದ ಕೈ.
ಇದು ಇದು
ನಿಮ್ದು ಇಬ್ಬರದು ಅದೇ ಊರ ಇಲ್ಲ ಬೇರೆ ಬೇರೆ ಊರ?
ಒಂದೇ ಊರಿಬ್ರು.
ಒಂದೇ ಅವರು ಹಾಸನ್. ಹಾಸನ್.
ತಾವು ವರ್ಕು ಸರ್?
ನಾನು ಪ್ರಾಜೆಕ್ಟ್ ಲೀಡಾಗಿ ವರ್ಕ್ ಮಾಡ್ತಿದ್ದೀನಿ ರಾಬರ್ಟ್ ಪಶ್.
ಹ್ಞೂ, ಅವ್ರು ಮೇಡಮ್?
ಮೇಡಮ್ ಅವರು ಫ ಹೋಟೆಲಲ್ಲಿ ವರ್ಕ್ ಮಾಡ್ತಿದ್ರು.
ಹ್ಞೂ,
ಇವಾಗ ನಮ್ಮದೇ ಕ್ಲೋತಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ ಹಾಸನಲ್ಲಿ.
ಈಗ ರಿಟೈರ್ಮೆಂಟ್ ತಗೊಂಡಿದ್ದೀವಿ.
ನಾವು ಲೆಕ್ಚರ್ಸ ಸರ್.
ಹೇಳ್ಕೊ ಬಂದರು.
ನಾವು ರಜೆ ಇರುತ್ತಲ್ಲ, ಆರಾಮ್ ಒಂದೊಂದು ದಿನ ಫ್ರೀಯಾಗಿ ಬಂದು ಈಗ ಏನೋ ಒಂಥರ ಫ್ರೆಂಡ್ಲಿ ಬಂದ್ಬಿಟ್ಟು ಎಂಜಾಯ್ ಮಾಡ್ಕೊಂಡು
ಸೆಕೆಂಡ್ ಸ್ಯಾಟರ್ಡೆ
ನಾವು
ಹಾ ಇದು ಈ ತರ ಮಾಡ್ತಿರ್ಬೇಕು ಆಗಾಗ, ನಿಮಗೂ ಮೈಂಡ್ ಫ್ರೆಶ್ ಆಗುತ್ತೆ.
ನಾವು ಮಾಡ್ತೀವಿ ಮೇಡಮ್, ನಾವು ಮಾಡ್ತೀವಿ. ನಮಗೆ ಒಂದು ತಿಂಗಳದಲ್ಲಿ ಒಂದ್ಸಲ ಖಂಡಿತ ಮಾಡೇ ಮಾಡ್ತೀವಿ.
ಹಾಂ ನಾವು ಸ್ಟೂಡೆಂಟ್ಸ್ ಆಗಿದ್ದಾಗ ಹಿಂಗೆ ಫ್ರೆಂಡ್ಸ್ ಜೊತೆ ಬರ್ತಿದ್ದು, ಅದೇ ಹೇಳ್ಕೊ ಬರ್ತಾ ಇದ್ದೆ.
ಅದೇ ಅಡ್ಮಿಷನ್ ಎಲ್ಲ ಆಯ್ತು ಅಂತ ಹೇಳಿದ್ವಲ್ಲ, ಹಂಗಾಗಿ ಒಂದೊಂದು ಹರಕೆ ಇತ್ತು, ಹಂಗಾಗೆಲ್ಲ ಮಾಡ್ಕೊಂಡು
ಹಾಂ
ನೀವೇನ್ ತಿಂತೀರಾ ಮೊಸರನ್ನ?
ಅವ್ರ ಮೊಸರನ್ನ
ತಿಂದು ಆಯ್ತು ನಾವು.
ಆಯ್ತಾ? ಹಾ, ತಿನ್ನಲ್ಲ ನಾನ್ ವೆಜ್ ಅಂದ್ರೆ ಮೊಸರನ್ನ ಅಲ್ವಾ?
ಅವ್ರ ಮೊಸರನ್ನ ಮಿಕ್ಸರು
ಮಧ್ಯಾಹ್ನ ತಿಂದಾಯ್ತು, ನೈಟ್ ತಗೊಂಡಿದ್ದಾಯ್ತು.
ಅಷ್ಟೇ ಅವರು. ಬಟ್ ನಾವು ಇಬ್ರದೇ. ಬಟ್ ಇನ್ನು ಏನು ಉಳಿಯುತ್ತೆ ಅದು ಮನೆ ತಗೊಂಡೋಗ್ಬೋದು.
ತೀ ಹಾಂ ತೀರ್ಥ ಇಲ್ಲ.
ತೀರ್ಥ ಇದೆ, ಅದಕ್ಕೆ
ಅವರು ಅವರು ಮೊಸರನ್ನ ತಿಂದವ್ರಲ್ಲ,
ಬದಲ ಬರ್ತಾ
ಇದೆ ಇದೆ ಸರ್ ನಿಮ್ಗೆ ಇದೆ.
ತಗೊಂಡು ಆಯ್ತಾ? ಹಂಗ ಏ ನಮ್ಗೆ ಬೇಡ
ಈಗ ನೀವು ಅದು ಹಿಡ್ದಿರಲ್ಲ ಅಂದ್ರೆ ನಾವು ತೋರ್ಸಕ್ಕೆ
ಸರ್ ಇದೆ
ಬೇಡ ಬೇಡ ಬೇಡ.
ಬೇಡ.
ಯಾಕೆ ಮೇಡಮ್ ಇರತ್ತ
ಹಾ, ನಾನು ಅಂತ ಅಲ್ಲ, ನಮಗ್ ಬೇಡ ಅಂತ ಅಷ್ಟೆ.
ಹ್ಞೂ ಹಲೋ ಇದೆ.
ಬೇಡ, ಇರ್ಲಿ, ಅದು ಒಳ್ಳೇದು ಬಿಡಿ.
ಅದು ಕಾಮನ್ ತಗೋತಾರೆ ಹೊರಗಡೆ, ಅಂದ್ರೆ ಫ್ರೆಂಡ್ಲಿ ಎಲ್ಲ
ಹಾಂ
ಹೊರಗಡೆ ಇದ್ದ ಅದು ನಿಮ್ಮ ಲೈಫ್ ಸ್ಟೈಲ್ ಹಂಗಿರ್ಬೇಕು.
ತಗೊಳ್ತಾರೆ. ಬಟ್ ಇಲ್ಲೆಲ್ಲ ಹಾಗೆ ಇರ್ಬೇಕು, ಚೆನ್ನಾಗಿದೆ ಅದು.
ಹ್ಞೂ
ಆ ಥರ ಇದಿಲ್ಲ ನಾವು ಹೇಳಿದ್ವಲ್ಲ.
ಹಾಂ Thank you so much.
ಹಾ, thank you so much.
ನೋಡಿ Madam ನಮಗೆ ಪ್ರಸಾದ ಕೊಟ್ಟಿದ್ದಾರೆ ಪುರದಮ್ಮ ದೇವಸ್ಥಾನದ್ದು. ನಮ್ಮಲ್ಲಿ ಪ್ರಸಾದ ತಗೊಂಡು ಅವ್ರು ನಮಗೆ ಪ್ರಸಾದ ಕೊಟ್ಟಿದ್ದಾರೆ ಬಾಳೆಹಣ್ಣು.
ನಮ್ಮ ಅನ್ನದ ಋಣ ಇವತ್ತಿಲ್ಲಿತ್ತು.
ತುಂಬಾ ಖುಷಿ ಆಯ್ತು. ಹಾ ಖಂಡಿತ ಮೇಡಮ್.
ನಮ್ಮ ಅನ್ನದ ಋಣ ಎಲ್ಲಿತ್ತು ಹಾಗೆ ನಿಮ್ಮ ಮಾಡಿ ನೀವು.
ಸ್ಟಾರ್ಟ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ.
ಓಕೆ ಓಕೆ, ಈಗ ಈಗ ಸ್ಟಾರ್ಟ್ ಮಾಡ್ತೀನಿ.
ಬಾಯ್ ಬಾಯ್,
ಓಕೆ ತಗೊಂಡಿದ್ದು.
ಸರಿ ಸರ್,
Okay okay madam, okay.
bye.
ಬಾಯ್,
ಬನ್ನಿ, ನಾವೀಗ ಹೋಗೋಣ.
ಬರ್ತೀವಿ. ಹಾಂ
ಬಾಯ್. ಖುಷಿ ಆಯ್ತು ಪ್ರಸಾದ ಸಿಕ್ಕಿದ್ದು.
ಹ್ಞೂ ಸೊ ಈ ಥರ ಇರುತ್ತೆ. ನೀವು ಕೂಡ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಇಲ್ಲ ಏನಾದರೂ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಇಲ್ಲಿ ಬಂದು ಹರಕೆ ಹೊತ್ಕೊಂಡು ನೆರವೇರಿದ್ರೆ ಇಲ್ಲಿ ಬಂದು ಹಾಂ
ಬಂದು ನೀವು ಹರಕೆ ಒಪ್ಸಿ. ಹರಕೆ ಒಪ್ಸಕ್ಕೂ ಕೂಡ ಎಲ್ಲ ಇಲ್ಲೇ ಸಿಗತ್ತೆ, ಅಲ್ಲಿ ಮನೆಯಿಂದ ತರಬೇಕು ಅಂತ ಏನಿಲ್ಲ.
ಎಲ್ಲ ಸಿಗುತ್ತೆ. ನೀವು ಮನೆಯಿಂದ ಏನು ತಗೊಬರೋದೇ ಅವಶ್ಯಕತೆನೇ ಇರಲ್ಲ ಇಲ್ಲಿ.
ಹ್ಮ್ ನೀವೇನಾದ್ರೂ ಬ್ಯಾಚುಲರ್ಸ್ ಆಗಿದ್ರೆ ಆರಾಮಾಗಿ ಇಲ್ಲೇ ಪ್ರತಿಯೊಂದು ಸಿಗತ್ತೆ.
ಹ್ಞೂ ಹ್ಞೂ
ಬನ್ನಿ, ಈಗ ಅಲ್ಲಿಗೆ ಹೋಗೋಣ ನಾವು.
ಇವತ್ತು ವಾತಾವರಣನೂ ಕೂಡ ಚೆನ್ನಾಗಿದೆ. ಅಲ್ಲಿ ಫ್ಯಾನ್ ಎಲ್ಲ ಕಾಣಿಸ್ತಿದೆ ನೋಡು,
ಅದೇನು ಗೊತ್ತಾ ಏರಿಯಾ ಯಾವುದು ಅಂತ?
ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ, ಸುಮ್ಮನೆ ಕೇಳಿದೆ.
ಸೊ ನಾರ್ಮಲ್ ಆಗಿ ಇಷ್ಟು ಕಬ್ಬಿ ಜನ ಇರಲ್ಲ, ಎಲ್ಲ ಕಡೆನೂ ಓಡಾಡ್ತಿರ್ತಾರೆ ಜನ. ಇವತ್ತು ಅಯ್ಯೋ ಸಾರಿ, ತೇಗ್ ಬರ್ತಿದ್ದೆ, ಊಟ ಜಾಸ್ತಿ ಆಯಿತು.
ಅಲ್ಲ, ನಾನು ಇಷ್ಟು ದಿನ ಇಲ್ಲಿ ಬಂದಿದ್ನಲ್ಲ, ಈ ಸಲ ಇಷ್ಟೊಂದು ಗ್ರೀನರಿ ಆಗಿದ್ದು ನಾನು ನೋಡಿರ್ಲಿಲ್ಲ.
ಹ್ಞೂ ಹ್ಞೂ
ಈ ಸಲ ತುಂಬಾ ಗ್ರೀನರಿ ಆಗಿದೆ.
ಏನೋ ಏನೋ ನೋಡ್ತಿದ್ಯಾ?
ಏನ್ ನೋಡ್ತಿದ್ದೀರಾ?
ಏನು ಏನು ಮಾಡಬೇಡ, ನಾನು ನೋಡಿಯಲ್ಲ.
ಹಾ ಹಾಯ್, ಹೋಗಿ ಹೋಗಿ ನಾನು ನೋಡ್ಬೇಕು ಆ ಕಡೆ ಅಂತ ಹೋಗ್ತಾ ಇದೆ ಅದು.
ಹ್ಞೂ
ನೋಡಿ ಎಷ್ಟು ಪ್ರಶಾಂತವಾಗಿದೆ ಇವತ್ತು.
ಶಾಂತವಾಗಿದೆ.
ಹ್ಮ್ ಕುರಿಗಳು ಅದು ಮಾತಾಡ್ಸ್ಲಾ ಅವನ್ನ?
ಹಾಯ್, ಹೋಯ್ತವನೆ.
ಹೋಗ್ತಾ ಡಿಸ್ಟರ್ಬ್ ಮಾಡಿದ್ದೆ ಅವ್ರನ್ನ ಪಾಪ.
ಟಾಟಾ ಬಾಯ್, ಹೋಗು, ಮಾತಾಡ್ಸಲ್ಲ ಹೋಗು, ಟೂ ನಿನ್ನ ಜೊತೆ
ಹಾಯ್ ಬಾಯ್. ಹೋಗಿ ನೀವಿಬ್ರು, ನಮಗೆ ನಿಮ್ ಸವಾಸನೆ ಬೇಡ ಅಂತ ಹೋಗ್ತಾವ್ರ ಅವರು.
ಹೋದ್ರು.
ನಾನು ಈ ಕಡೆ
ನೋಡಿ ಇಲ್ಲೆಲ್ಲ ಪಾತ್ರೆಗಳೆಲ್ಲ ಸಿಗ್ತಾ ಇರುತ್ತೆ. ಇಲ್ಲಿ ಪಾತ್ರೆ ತೊಗೊಂಡು ನಿಮ್ಗೆ ಹಾಂ ನಿಮ್ಗೇನಾದರೂ ಅಫಿಷಿಯಲ್ ಆಗಿ ಮಾಡಬೇಕು ಅಂದರೆ ಇಲ್ಲಿ ಮನೆಗಳ ಥರನೂ ಇರುತ್ತೆ.
ಪಾತ್ರೆ, ನೀರು ಎಲ್ಲ
ಸೊ ಸ್ಟೋರ್ಸ್, ಹಾಂ ಚೌಟ್ರಿ ಥರ.
ಚೌಟ್ರಿ ತರ, ಚಿಕ್ಕ ಚಿಕ್ಕ ಚೌಟ್ರಿ ತರ ಇರುತ್ತೆ.
ಸೊ ಅಲ್ಲೂ ಕೂಡ ಫ್ಯಾಮಿಲಿ ಇಲ್ಲ ಯಾವ್ದಾದ್ರು ಫ್ಯಾಮಿಲಿ ಫಂಕ್ಷನ್ ಇದ್ರೂ ಕೂಡ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಚೆನ್ನಾಗಿರುತ್ತೆ ಒಂಥರ ಗುಡ್ ವೈಬ್ಸ್.
ನೀವು ಮೇನ್ ನಮ್ದೇ ಎಲ್ಲಿಲ್ವಲ್ಲ.
ಹಾಂ ನಮ್ಮ ಬೀಗ್ ರೂಟನು ಇಲ್ಲೇ ಆಗಿದ್ದು.
ಹಾ, ನಮ್ ಬೀಗ್ರೂಟನು ಕೂಡ ಇಲ್ಲೇ ಆಗಿದ್ದು, ಪುರದಮ್ಮ ದೇವಸ್ಥಾನದಲ್ಲೇ ಆಗಿದ್ದು.
ಹಾಂ ಇವಳನ್ನ ಮದುವೆ ಆಗಿದ್ದು ದೊಡ್ಡ ಮಿಸ್ಟೇಕು.
ಅದಲ್ಲಿದೆ ಚೌಟ್ರಿ ಮುಂದೆ. ನೋಡಿ ಹೆಂಗೆಲ್ಲ ಅಂತಾರೆ ನನಗೆ, ಹೆಂಗೆಲ್ಲ ರೇಗಿಸ್ತಾರೆ ಅಂತ.
ಹಾಂ
ಎಷ್ಟ್ ಚೆನ್ನಾಗಿ ಮಲ್ಗವ್ ಆರಾಮಾಗಿ ನೋಡು ನಾಯಿಗಳು.
ನೋಡಿ ಇಲ್ಲೇ ಪಾತ್ರೆಗಳೆಲ್ಲ ಸಿಗುತ್ತೆ, ಸ್ಟೌವು ಎಲ್ಲನೂ, ಎಲ್ಲ ಪದಾರ್ಥನೂ ಇಲ್ಲೇ ಸಿಗುತ್ತೆ, ಸಿಲಿಂಡರ್ ಸಮೇತ ಪ್ರತಿಯೊಂದನ್ನು ಕೂಡ.
ಸಿಲಿಂಡ್ರು ಪ್ರತಿಯೊಂದು ಹ್ಮ್
ಸೊ ನೀವು ಬಂದು ಪೂಜೆ ಮಾಡಿಸಿ ಹರಕೆ ತೀರಿಸಿ ಎಂಜಾಯ್ ಮಾಡ್ಕೊಂಡು ಹೋಗೋದಷ್ಟೆ.
ನೆಮ್ಮದಿಯಾಗಿ ಹೋಗ್ಬೋದು, ನಿಮ್ಮ ಮನ್ಸಿಗೂ ಕೂಡ ತೃಪ್ತಿ ಆಗತ್ತೆ.
ಹಾಂ
ಹರಕೆ ತೀರ್ಸಿ ತೃಪ್ತಿನೂ ಇರುತ್ತೆ, ಖುಷಿನೂ ಆಗುತ್ತೆ ಇಲ್ಲಿ ಬಂದಿದ್ದು.
ಇದ್ರಲ್ಲಿ ಮುಗಿಸೋಣ.
ಹಾಂ, ಡನ್.
ಸೊ ಮೇಡಮ್ ಅವರು ಡೈಲಿ ಚಾಲೆಂಜ್ಗಳನ್ನ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಅದು ಹೆಂಗೆ ಮಾಡ್ತಿದ್ದಾರೆ ಅಂತಲೇ ಗೊತ್ತಿಲ್ಲ ನನಗೆ.
ನಿಮ್ಮ ಹಾಕ್ತಿದ್ದೀನಿ ಡೈಲಿ.
ಗೊತ್ತು. ಅಯ್ಯೋ ತಡಿ, ಸ್ಟೋರೇಜ್ ಫುಲ್ ಆಗ್ಬಿಡ್ತು. ಎಷ್ಟು ತೊಗೋಬೇಕು? ಸೊ ಅದಕ್ಕೆ ರಸಹಸ ಮೇಡಮ್ ಅವ್ರು ಈಲ್ ಬೇರೆ ಯಾಕೆ ಬಂದವ್ರು ಕುಳ್ಳಿ ಬಡದದು.
ನಿಮ್ಮ ಐಟ್ ಮಾಡ್ಕೋಬೇಕಲ್ಲ ನಾನು, ನಾನು ಇನ್ನೇನು ಮಾಡಲಿ? ಇಲ್ಲ ಕುಳ್ಳಿ ಕುಳ್ಳಿ ಅಂತೀರಾ?
ನೋಡಿ ಇಲ್ಲಿ ದೇವಸ್ಥಾನ. ಸರಿ,
ಹಾಂ, ರೆಡಿ.
ಸೊ ಮೇಡಮ್ ಅವರು ಕೊಟ್ಟಿದ್ದ ಚಾನಲ್
ಚಾಲೆಂಜು.
ಮೇಡಮ್ ಅವರು ಕೊಟ್ಟಿದ್ದ ಚಾಲೆಂಜ್ ಎಲ್ಲ ಈಸಿಯಾಗಿ ಕಂಪ್ಲೀಟ್ ಮಾಡ್ತಿದ್ದಾರೆ. ನನಗೆ ಗೊತ್ತಿತ್ತು ದೇವಸ್ಥಾನದಲ್ಲಿ ನಮಗೆ ಪ್ರಸಾದ ಸಿಕ್ಕೇ ಸಿಗುತ್ತೆ ಅಂತ. ಯಾರಾದರೂ ಒಬ್ಬರು ಕೊಟ್ಟೆ ಕೊಡ್ತಾರೆ, ಯಾರು ಪ್ರಸಾದನ ಬೇಡ ಅಂತಾರೆ.
ಅದಕ್ಕೆ ಎಷ್ಟು ಈಸಿಯಾಗಿ ನಾನು ಚಾಲೆಂಜ್ನ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಆಗಿದ್ದು.
ಆದರೂ ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ರಿ. ಸೊ ನಿಮಗೊಂದು ದೊಡ್ಡ ಗಿಫ್ಟ್ ಕೊಡಿಸೇ ಕೊಡಿಸ್ತೀನಿ, ಏನೋ ಕೊಡಿಸ್ತೀನಿ.
Thank you so much. ಏನು ಕೊಡಿಸ್ತಿದ್ದೀರಾ? ಹಾಗೆ ಮೇಯ್ನು ಅವರಿಗೆ thank you ಹೇಳಬೇಕು ನಾನು, ಯಾಕೆಂದರೆ ಒಂದು ನಿಮಿಷ ಗಾಡಿ ಬರ್ತಿದೆ ಅಂದರೆ.
ಹಾಂ, ಮತ್ತು ನಿಮಗೆ ಇದೇ ಥರ ಬೇರೆ ಚಾಲೆಂಜ್ ಏನಾದರೂ ಬೇಕಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ವೀಡಿಯೋ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಸರಿ, ಬಾಯ್ ಬಾಯ್.
ಸರಿ ನಡಿ ಹೋಗೋಣ. ಸೊ ಹಿಂಗಿದೆ ದೇವಸ್ಥಾನ. ಅವಾಗಲೇ ಬಂದು ಇವಾಗ ಹೋಗ್ತಾ ಇದ್ದೀವಿ.
ಇವಾಗ ಹೋಗ್ತಾ ಇದೀವಿ ಎಲ್ಲ ಮುಗಿಸ್ಕೊಂಡು. ಚಾಲೆಂಜ್ ಕೊಟ್ಟಿದ್ರಲ್ಲ ಮೇಯ್ನು, ಅದನ್ನ ಮುಗಿಸಿದ್ದೀನಿ ನಾನು.
ಹಾಂ ಆಯಿತು ನಡಿ.
ತಾಯಿ ದರ್ಶನ ಮಾಡಿಕೊಂಡು ಚಾಲೆಂಜ್ ಮುಗಿಸಿ ಹೋದ್ವಿ.
ಹಾಂ
ಬನ್ನಿ.
ಹ್ಞೂ ಸರಿ, ಇವ್ರನ್ನ ಕವರ್ ಮಾಡೋಣ. ಇವ್ರು ನೋಡ್ತಾವ್ರೆ ಸ್ಕೂಲ್ ಹುಡುಗಿರು ಅವ್ರನ್ನ ಅವ್ರನ್ನ.
ಯಾರು ಅಲ್ಲಿ ಅಲ್ಲಿ ಅವಳು
ಸೊ ಓಡೋಗ್ಬಿಟ್ರು ಬಂದ ತಕ್ಷಣನೇ.
ಏನು ಓದ್ತಿರೋದು?
ಸ್ಕೂಲಲ್ಲಿ ಓದ್ತಿರೋದು.
ಎಷ್ಟನೇ ಕ್ಲಾಸು? ಎಂಟು. ಎಂಟನೇ ಕ್ಲಾಸಾ? ನೀನು ಎಷ್ಟನೇ ಕ್ಲಾಸು? ನಾನು ಸೆವೆಂತ್. ಸೆವೆಂತಾ? Seventh eighth?
School ಇಷ್ಟು ಬೇಗ ಮುಗೀತಾ? ಓ, ಹಾಫ್ ಡೇ ಇವತ್ತು.
ಹಾಫ್ ಡೇ ಅಲ್ವಾ ಇವತ್ತು?
ಏನಕ್ಕೆ? ಯಾ, ಸ್ಪೆಷಲ್ ಕ್ಲಾಸು.
ಇತ್ತೀಚೆಗೆ ಮಕ್ಕಳಿಗೆಲ್ಲ ಫುಲ್ ಡೇ ಮಾಡ್ತಾರೆ ಸ್ಯಾಟರ್ಡೇಸ್.
ಸರಿ.
ಎಷ್ಟನೇ ಕ್ಲಾಸ್? ಏಯ್ತಿಗೆನೆ.
ಹಾಂ,
ಓದ್ಕೋಬೇಕು ಆಯ್ತಾ?
ಏಳು ಥರ ಆಗ್ಬೇಡಿ, ಚೆನ್ನಾಗಿ ಓದ್ಕೊಳ್ಳಿ ಆಯಿತಾ?
ಚೆನ್ನಾಗಿ ಓದ್ಕೊಳ್ಳಿ. ಹಾಂ, ಬಾಯ್. ಸರಿ ಬನ್ನಿ, ನಾವು ಹೊರಡೋಣ.
ಹೋಗಿ ಸುಮ್ಮನೆ.
ಹ್ಞೂ ಹೋಗಿ ನೀನು ಸುಮ್ಮನೆ, ನಾನು ಆರಾಮಾಗಿ ಮಲಗಿದ್ದೀನಿ, ಯಾಕೆ ಡಿಸ್ಟರ್ಬ್ ಮಾಡ್ತೀಯಾ?
ಸರಿ, ಪುರದಮ್ಮಗೆ ಬಂದಾಗ ಖಂಡಿತವಾಗ್ಲೂ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ ಇಲ್ಲ ಫ್ರೆಂಡ್ಸ್ ಜೊತೆ,
ಹಾಸನ್ ಬಂದಾಗ ಪುರ್ದಮ್ಮಗೆ ಬರೋದನ್ನ ಮರಿಲೇಬೇಡಿ.
ಯಾರ ಜೊತೆ ಬಂದ್ರೂ ಕೂಡ ಚೆನ್ನಾಗಿರುತ್ತೆ ಇಲ್ಲಿ. ಬಾಯ್.